ಅಮ್ಮ ಡ್ಯಾನ್ಸ್ ಮಾಡಮ್ಮ. ಈ ಕಡೆ ನೋಡಮ್ಮ ರಕ್ಕಮ್ಮ. ಹಾಂ ಹೇಳಮ್ಮ, ನನ್ನ ಕಡೆ ನೋಡು. ಹಾಂ ಹೇಳು, ಹಾಡು ಹೇಳು. ಮೊನ್ನೆ ಯಾವುದೋ ಒಂದು ಹುಡುಗಿ ಯೂಟ್ಯೂಬಲ್ಲಿ ಅದೆಂಥದೋ ಹಾಡು ಹೇಳ್ಕೊಂಡು ರಾತ್ರಿ ರಾತ್ರಿ ಏನೋ ಅದೊಂಥರ ಹೇಳೋ ಸ್ಟೈಲೇ ಡಿಫ್ರೆಂಟಾಗಿ ಹೇಳಿದ್ ಪಾಪ ಅದು. ಹೇಳಪ್ಪ ನೀನು. ಹಾಂ ರಕ್ಕಮ್ಮ ಹೇಳು, ಇದೋ ಬೇಗ ಹೇಳಲ್ವಾ? ಹೋಗು, ಕ್ಯಾಮ್ರಾ ಆಫ್ ಮಾಡ್ತೀನಿ ನಾನು. ಹೇಳು. ಹಾಂ ಎಕ್ಕ ಸಕ್ಕ. ಹಾಂ ಹಾಂ
ಇದು ಹಾಕಿ
ಹಾಕಿದ್ದೀನಿ. ಹಾಂ
ಚಾಪು ಚಾಪು ಹಾಕಿ ನಾನು
ಹಾಕಿದ್ದೀನಿ, ನೀನು ಹೋಗು. ಹಾಂ ನಾನು ಹಾಕಿ ನೀ. ಹಾಂ ಹಾಂ ಕಾಲು ನೋಯ್ತದ ಯಾಕೆ? ಹಾಂ ಡ್ಯಾನ್ಸ್ ಮಾಡು. ಕುತ್ಕೊಬಿಟ್ಟಾ? ಯಾಕೆ ಸುಸ್ತಾಯ್ತಾ? ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗೋಯ್ತಾ? ಇಲ್ಲಪ್ಪ, ಒಂಚೂರು ಮಕ ತೋರ್ಸು ಹಂಗೆಯ. ಮಕ ತೋರ್ಸು ಅಂದೆ, ನಿನ್ನ ಬಾಯಿ ತೋರ್ಸು ಅಂದ ನಾನು. ಓಹ್, ಮಗಿಗೆ ಸುಸ್ತಾಗದೆ ಕಣ್ರು, ನಿಜವಾಗ್ಲೂ ಸುಸ್ತಾಗದ್ ಮಗಿಗೆ. ಸುಸ್ ಸುಸ್ತಾಗೋಯ್ತಾ? ಯಾರು ಪಟ್ಟು? ಯಾರು ಪಟ್ಟು? ಹಾಂ ಏ ಯಾ ಯಪ್ಪ, ಇದೇನು ಇದೇನಿದು ಇದೇನಿದು?
ಗುಡಿ
ಏ, ಇದು ಇದೇನಿದು?
ಗುಡಿ ಹ್ಮ್ ಗುಡಿ
ಕೌದಿ. ಇದೇನಿದು? ಇದು ಕೌದಿನಾ?
ಬಟ್ಟಿದ್ದು
ಬೆಡ್ಶೀಟು. ಇದೇನಿದು?
ಗುಡಿ ಬಟ್ಟಿದ್ದು
ಏಯ್ ಹಾಂ ಅದೇನದು? ಅದು ಅದೇನು? ಏ ಅದು ಹೂವು ಅಮ್ಮ ಕಟ್ತಾ ಇರೋದು. ಇದೇನಿದು?
ನಿಮ್ಮಲ್ಲೇ ನಾನೇ ನಾನೇ ಆಗಿದ್ದು ಹ್ಞೂ ಅಕ್ಕ ನಾನೇ
ದಿಂಬು. ನೀನು ಹಾಕಿದ್ದ? ಹೌದಾ? ಅಕ್ಕ ನೀನು ಹಾಕಿದ್ರಾ?
ಅಕ್ಕ ಅತ್ತೆ One five. Yo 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 yo.
Bedsheet ಹಾಕಿ. ಅಯ್ಯೋ ಲೋ, ಕ್ಯಾಮ್ರಾ ಕಡೆಗೆ ನೋಡ್ಕೊಂಡು ಡ್ಯಾನ್ಸ್ ಮಾಡೋ, ಈ ಕಡೆ ನೋಡು. ಇರಪ್ಪ, ನಾನೇ ಆ ಕಡೆ ಬಂದ್ಬಿಡ್ತೀನಿ. ಹಾಂ ಹಾಂ ಅಯ್ಯೋ ಬಿದ್ದ, ಏಟಾಯ್ತಾ? ಬಿದ್ದ? ಅಯ್ಯೋ ಸುಸ್ತಾಗೋಯ್ತು ಮಗಿಗೆ. ಹಾಂ ಹೋಗಿ ರೆಸ್ಟ್ ಮಾಡು. ಹಾಂ ಹೋಗು. ಹಾಂ ಕೂಚೋ, ಅಲ್ಲೇ ಕೂತ್ಕೋ. ಇಲ್ಲ ಇಲ್ಲ ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ. ಬೇಡ ಅಲ್ಲೇ ಕೂಚೋ. ಏಯ್ ಅಲ್ಲಿ ಕೂಚೋವಾಗ. ಏಯ್ ಏನು ಏನು ರಾರ ರಕ್ಕಮ್ಮ ಯಾಕೆ ಅಂದರೆ ಬಿದ್ದೋದ ರಕ್ಕಮ್ಮ. ರಾರ ರಕ್ಕಮ್ಮ ಬಿದ್ದೋಯ್ತು. ಹ್ಞೂ ಹಾಂ ಒಂದೇ ಹೇಳ್ತಿಯಲ್ಲೋ ರಾರ ರಕ್ಕಮ್ಮ ಯಕ್ಕ ಸಕ್ಕ ಅಷ್ಟೇ, ಬೇರೆ ಯಾರು ಬರಲ್ವ ನಿನಗೆ? ಹ್ಞೂ ಏನಾಯ್ತಪ್ಪ? ಬಿದ್ದೋದಾ? ಸಾಕಾ ಡ್ಯಾನ್ಸು? ಸಾಕಾ? ಸಾಕು ಸಾಕು ಮಾಡಿ ಬೇ ಸುಸ್ತಾಗಿದೆ. ಉಫ್ ಸುಸ್ತಾಗೋಯ್ತಾ? ಪಾಚಳನ ಸುಸ್ತಾಗೋಯ್ತು. ಪಚ್ ಪಚ್ ಹ್ಞೂ ಪಚ್. ಸುಸ್ತ. ಹ್ಞೂ ಹಾಂ ಆಯ್ತಾಯ್ತು.